ನಾನು ಹೇಳ್ತಾನೆ ಇರ್ತೀನಿ, ಹಲೋ ಎಲ್ಲ ಅಭಿಮಾನಿ ದೇವರುಗಳು ಕೇಳಿಸ್ಕೊಳ್ಳಿ, ನಿಮ್ಮನ್ನ ದೇವರು ಅಂದ್ರು ಅಣ್ಣವರು, ಕರೆಕ್ಟ್ ಅಲ್ವಾ?
ಅಣ್ಣವರು ದೇವರು ಅಂದ್ರು, ನಮ್ಮಣ್ಣ ಹೇಳಿದ್ರು ಅಭಿಮಾನಿಗಳ ದಿನ ಅಂತ ಹೇಳಿದ್ರು ಅವ್ರ ಬರ್ತಡೇನ. ಇದು ಯಾರು ಹೇಳಿದಾರೆ ಹೇಳ್ರಿ?
ಏಯ್, ನಾನೊಂದು ಹೇಳ್ತಾ ಇದ್ದೀನಿ, ಬೇಜಾರು ಮಾಡ್ಕೊಂಬೇಡಿ. ವ್ಯಕ್ತಿ ಪೂಜೆ ಮಾಡೋದು ಬಿಡಿ, ವಿಚಾರಗಳು ಪೂಜೆ ಮಾಡಿ. ಓಕೆನಾ? ಓಕೆ, ನನಗೆ ಗೊತ್ತು ಬಾಬಣ್ಣ, ಕೇಳಿ, ಅಲ್ಲಲ್ಲ ಕೇಳಿ ಒಂದ್ ನಿಮಿಷ. ಏನೋ ನನ್ನಿಂದ ಏನೋ ಒಂದು ವಿಚಾರಗಳು ನಿಮ್ಗೆ ಇಷ್ಟ ಆಗಿ ನೀವು ಅಭಿಮಾನಿ ಆಗಿದ್ದೀರಾ, ನನ್ನಲ್ಲಿ ದೇವ್ರು ನೋಡ್ತಾ ಇದ್ದೀರಾ. <laughs> I am God, God is great ಅಂತ ಒಂದು ಡೈಲಾಗ್ ಹೊಡೆದೆ ನಿಜವಾಗ್ಲೂ. ಆಮೇಲೆ ಯಾರು ಹೇಳಿದ್ರು ಅದು ಸತ್ಯನೇ. ನೀವೆಲ್ಲ ಹೇಳಿ ಒಂದ್ಸತಿ I am God, God is great ಅಂತ
I am God, God is great. I am God, God is great.
ನೀವೆಲ್ಲರೂ ಗಾಡೆ, ಓಕೆನಾ? ಹಾ,
ಇನ್ನೊಂದು upendra ಫಿಲಮು ರಿಲೀಸ್ ಆಗ್ತೈತೆ 20ನೇ ತಾರೀಕು. upendra ಫಿಲಮ್ಗೆ ಹಬ್ಬ ಮಾಡ್ತೀವಿ, ಯುಐಗೆ ಊರ ಹಬ್ಬ ಮಾಡ್ತೀವಿ.
ಏನ್ರಪ್ಪ ಕರೆಕ್ಟ್ ನಾನು ಹೇಳಿದ್ದು? ಏನ್ ವಿಚಾರ ಹೇಳ?
ನಿಮ್ಮಲ್ಲಿರೋ ಅಭಿಮಾನನೇ ಒಂದು ವಿಚಾರ ಸರ್. ವ್ಯಕ್ತಿಯಲ್ಲಿರೋ ವ್ಯಕ್ತಿತ್ವಕ್ಕೋಸ್ಕರ ಅವ್ರು ಮಾಡ್ತಾರೆ. ನಿಮ್ಮಲ್ಲಿರೋ ವ್ಯಕ್ತಿತ್ವಕ್ಕೆ ಅವರು ಹೂ ಮಳೆ ಸುರಿಸ್ತಾರೆ.
ಇಲ್ಲ ಕೇಳಿ, ನಾನು ಇದರಲ್ಲಿ ರಾಜಕೀಯ ಪ್ರಜಾಕೀಯದಲ್ಲಿ ಇದನ್ನೇ ಹೇಳ್ತಾ ಇದ್ದೀನಿ, ಗೊತ್ತಲ್ವಾ? ಹೇಳ್ತಿರೋದೆಲ್ಲ ನಿಮ್ಗೆಲ್ಲ ಗೊತ್ತಲ್ವಾ? ಹಾ, ನಮ್ಮ ದೇಶ ಯಾರಿಂದ ನಡೀತಾ ಇದೆ? ಕರೆಕ್ಟ್ ಅಲ್ವಾ? ನಮ್ಮ ದೇಶಕ್ಕೆ ಮುಖ್ಯವಾದ್ದೇನು? ಪ್ರಜಾಪ್ರಭುತ್ವ ಯಾವ್ದ್ರಿಂದ ನಡೀತಾ ಇದೆ? ಕರೆಕ್ಟ್. ಯಾವ ರೀತಿ ಅದಕ್ಕೊಂದು ದಾರಿ ಇದೆಯಲ್ಲ ನಡೆಯೋದಕ್ಕೆ, ಯಾವ ತರ ನಡೀತಾ ಇದೆ? ಸಂವಿಧಾನ. ಹೇಳಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ. ಸಂವಿಧಾನ ವ್ಯಕ್ತಿನ ವಿಚಾರನ ಕೇಳಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಜವಾಗ್ಲೂ ಮಹಾತ್ಮರು, ಗ್ರೇಟ್. ಆದರೂ ಅವ್ರನ್ನ ಪೂಜಿಸೋ ಜೊತೆಗೆ ಸಂವಿಧಾನ ಪೂಜಿಸ್ತೀವಿ ನಾವು ಅಲ್ವಾ? ಆ ಥರ ನೀವು ವ್ಯಕ್ತಿಗಳನ್ನ ಪೂಜಿಸೋದು ನಾನು ತಪ್ಪೋ ಸರಿ ನನಗೆ ಗೊತ್ತಿಲ್ಲ. ನೀವು ನನ್ನಲ್ಲಿ ದೇವ್ರನ್ನ ನೋಡ್ರೆ ಅದು ನಿಮ್ ದೊಡ್ಡ ಗುಣ. ಬಟ್ ಅಟ್ the same time ಒಳ್ಳೆ ವಿಚಾರಗಳನ್ನ ಫಾಲೋ ಮಾಡಿ, ಏನೋ ಒಳ್ಳೆ ವಿಚಾರಗಳನ್ನ ಅಳವಡಿಸ್ಕೊಳ್ಳಿ. ಕಷ್ಟ, ನಾನೇನು ಇದಾಗಿದ್ದೀನಿ ಅಂತಲ್ಲ, ಪರ್ಫೆಕ್ಟ್ ಆಗಿದ್ದೀನಿ ಅಂತಲ್ಲ, ಯಾರೂ ಪರ್ಫೆಕ್ಟ್ ಆಗಿರಲ್ಲ. ಗಾಡ್ ಅಂತ ಯಾರನ್ನೂ ಯಾಕೆ ಕೂಗಲ್ಲ ಅಂದ್ರೆ, ಗಾಡ್ is the ultimate ಪರ್ಫೆಕ್ಷನ್ಗೆ god ಅನ್ನೋದು, ಕರೆಕ್ಟಾ? ಸಂಪೂರ್ಣ ಪರ್ಫೆಕ್ಷನ್ ಬಹಳ ಕಷ್ಟ ಮನುಷ್ಯರಲ್ಲಿ ಬರೋದು. ಆದ್ರೆ ಬರಲ್ಲ ಅಂತ ಸುಮ್ಮನೆ ಇರಬಾರ್ದು, ಟ್ರೈ ಮಾಡ್ತಾನೆ ಇರ್ಬೇಕು ನಾವು. ಇದು ಹೆಂಗಂದ್ರೆ ದಿನ ಸ್ನಾನ ಮಾಡ್ದಂಗೆ ಗಲೀಜಾಗ್ತಾನೆ ಇರುತ್ತೆ ದೇಹ, ದೇಹ ಗಲೀಜಾಗ್ತಾ ಇರುತ್ತೆ, ನಾವು ತೊಳ್ಕೊಂತಾನೆ ಇರ್ಬೇಕು ಅಲ್ವಾ? ನಾನು ಪರಿಶುದ್ಧ ಅಂತ ಹೇಳಕ್ ಆಗಲ್ಲ, ಕರೆಕ್ಟ್ ಅಲ್ವಾ? ಡೈಲಿ ಆ ಪ್ರಯತ್ನ ನಾವು ಮಾಡೋಣ. ಕೋಪ ಬರುತ್ತೆ, ಕೂಲ್ ಮಾಡ್ಕೊಬೇಕು. ಇಲ್ಲಿ ಆ ಕಡೆ ಹೋಗ, ಈ ಕಡೆ ಹೋಗ, ಕೂಲ್ ಕೂಲ್ ಕೂಲ್, ಓಕೆ ಬಾಮ್ಮ, ನೀನು ನನ್ನವ, ಅವನು ನಮ್ಮವ, ಇವನು ನಮ್ಮವ, ಎಲ್ಲ ನಮ್ಮವ. ಆ ಪ್ರೀತಿಯಿಂದ ಕರೆದ್ರೆ ಎಲ್ಲ ಖುಷಿ ಆಗ್ತಾರೆ. ಆ ಪ್ರೀತಿ ನೀನೇ ದೇವರಾಗ್ಬಿಡ್ತೀಯ, ಆಲ್ರೆಡಿ ಆಗೋಗ್ಬಿಟ್ಟಿದ್ಯಾ. ಓಕೆನಾ? Thank you, thank you, thank you. ಈ ಅಭಿಮಾನಕ್ಕೆ ನನಗೆ ಇನ್ನೇನು ಹೇಳಕ್ ಗೊತ್ತಾಗ್ತಾ ಇಲ್ಲ. Thank you ನಿಮ್ಮೆಲ್ಲರಿಗೂ ಧನ್ಯವಾದ. Thank you. Okay okay.
ಹಾ, ತಳ್ಕೊಂಡ್ ಬನ್ನಿ ಮಾ, ಸ್ವಲ್ಪ ಒಂದ್ ಇಂಚ್ ಗ್ಯಾಪ್ ಕೊಡಿ. ಸ್ವಲ್ಪ ಸೈಡಿಗೆ ಬನ್ನಿ,
ಅಣ್ಣ ಗಿಫ್ಟು ಅಣ್ಣ, ನಮ್ಮ ಬರ್ತಡೇಗೆ ಗಿಫ್ಟ್ ಕೊಡ್ತೀನಿ ಅಂತ ಹೇಳಿದ್ದೀರಾ.
ಸ್ವಲ್ಪ ಎಲ್ಲರಿಗೂ ನಮಸ್ತೆ. ಮೊದಲಿಗೆ ನಮ್ಮ ಅಣ್ಣನಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಆ ಅಯ್ಯಪ್ಪ ಸ್ವಾಮಿ ಆರೋಗ್ಯ ಆಯುಷ್ಯ ಕೊಟ್ಟು ನಮ್ಮ ಅಣ್ಣನ ಕಾಪಾಡಲಿ. ಈ ಅಭಿಮಾನಿಗಳಿಗೆ ಅವ್ರ ಹತ್ರ ಪ್ರೀತಿ ವಿಶ್ವಾಸ ಕೊನೆವರೆಗೂ ಇದೇ ತರ ನಮ್ಗೆ ತೋರಿಸ್ತಾ ಇರ್ಲಿ. ಅವ್ರು ಇದೇ ತರ ಕೊನೆವರೆಗೂ ನಮ್ಗೆ ಪ್ರೀತಿ ವಿಶ್ವಾಸ ತೋರಿಸ್ತಾರೆ. ಯಾವತ್ತೂ ಅಷ್ಟೇ, ನನ್ನ ಕೊನೆ ಉಸಿರಿರೋವರೆಗೂ ಅಣ್ಣ ಹೇಳ್ತಾರೆ ಈ ಹೂವಿನ ಅಭಿಷೇಕ ಅದೆಲ್ಲ ಬಿಟ್ಬಿಡು ಅಂತ. ನಾನು ಕೊನೆ ಉಸಿರಿರೋವರೆಗೂ ನಾನು ಇದೇ ತರನೇ ಮಾಡೋದು, ಇದೇ ತರನೇ ಸೆಲೆಬ್ರೇಷನ್ ಮಾಡೋದು. ನಾನು ನನ್ನ ಪಾಲಿಗೆ ನಮ್ಮ ಅಣ್ಣ ದೇವರು. ನಾನು ಯಾವತ್ತಷ್ಟೇ ನಾನು ನಂಬಿರೋ ಪ್ರತಿಯೊಬ್ಬರಿಗೂ ಒಂದು ಕುಟುಂಬ ಇರುತ್ತೆ. ಆ ಕುಟುಂಬನ ಬಿಟ್ಟು ಬೇರೆ ಯಾರನ್ನ ಇಷ್ಟಪಡ್ತಾರೆ ಅಂದ್ರೆ ಅವ್ರ ಹೀರೋಗಳನ್ನ. ಆದ್ರೆ ನಾನು ನನ್ನ ಕುಟುಂಬನ ಎಷ್ಟು ಇಷ್ಟಪಡ್ತೀನೋ ಅಷ್ಟೇ ನಾನು ನಮ್ಮ ಅಣ್ಣನ ಅಷ್ಟೇ ಇಷ್ಟಪಡ್ತೀನಿ. ಅಣ್ಣ, I love you ಅಣ್ಣ.
ಏ ಒಂದೇ ಒಂದು ನಿಮ್ಮನ್ನ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಅಟ್ಲೀಸ್ಟ್ ತಪ್ಕೊಳ್ಳೋ ಸ್ವಲ್ಪ ಸಣ್ಣ ಆಗಿ.
ನಮ್ಮ ಅಣ್ಣ ಎಲ್ಲರ ಮುಂದೆ ಸಣ್ಣಾಗಿ ಅಂತಂದಿದ್ದಾರೆ. ಬರೋ ವರ್ಷಕ್ಕೆ ನಾನು ಗ್ಯಾರಂಟಿ ಸಣ್ಣ ಆಗ್ತೀನಿ. ಸಣ್ಣ ಆಗಿಲ್ಲ ಅಂದ್ರೆ ನಾನು ಬರೋದಿಲ್ಲ. ಆದ್ರೆ ಬಂದೇ ಬರ್ತೀನಿ, ಸಣ್ಣ ಆಗ್ಬಿಟ್ಟು ಬಂದೇ ಬರ್ತೀನಿ. ಇದು ನಾನು ನಮ್ಮ ಅಣ್ಣನ್ ಕೊಡ್ತಾ ಇರೋ ಪ್ರಾಮಿಸ್, ಗ್ಯಾರಂಟಿ ಸಣ್ಣ ಆಗಿ ಆಗ್ತೀನಿ. ಆಮೇಲೆ ನಾನು ಇದುವರೆಗೂ ನಾವು ನಮ್ಮ ಅಣ್ಣನ ಏನು ಗಿಫ್ಟ್ ಕೇಳಿಲ್ಲ, ಇವಾಗ ಕೇಳ್ತಾ ಇದೀನಿ. ಅವ್ರು ಕೊಡ್ಲೇಬೇಕು, ಯಾಕಂದ್ರೆ ಅಭಿಮಾನಿಗೋಸ್ಕರ ಕೊಡ್ಲೇಬೇಕು. ಕೊಡಲ್ಲ ಅಂದ್ರೂ ಫೋರ್ಸ್ ಮಾಡಿ ಕಿತ್ಕೊಂತೀರಿ. ಅಣ್ಣ, ನಾವು ನಿನ್ನ ಒಂದು ಗಿಫ್ಟ್ ಕೇಳ್ತಾ ಇದ್ದೀನಿ. ನಾನು 25 ವರ್ಷದಿಂದ ಬರ್ತಾ ಇದ್ದೀನಿ, ಯಾವತ್ತಷ್ಟೇ ಏನಕ್ಕೆಲ್ಲ ಕೇಳೋಕ್ ಮುಂಚೆನೆ ನೀವು ನಮ್ಗೆಲ್ಲ ಕೊಟ್ಟಿದ್ದೀರಿ. ನಾವು ಬರೋದೇ ಒಂದ್ಗೋಸ್ಕರ. ನನ್ನ ಹತ್ರ 1 ಲಕ್ಷ ಫೋಟೋ ಇರ್ಬೋದು. ನೆಕ್ಸ್ಟ್ ಬಂದ್ರೂ ನಿಮ್ ಫೋಟೋ ಕೇಳ್ತೀನಿ, ಅಣ್ಣ ಫೋಟೋ ಕೊಡ್ಬೇಕಂದ್ರೆ ನೀವು ಕೊಟ್ಟಿಲ್ಲ ಅಂದ್ರೆ ನಾನು ಆವತ್ತು ನಿಮ್ಮ ಹತ್ರ ಜಗಳಾಡಿ ಫೋಟೋ ತಗೊಂತೀನಿ. ನಾನು ಆವತ್ತಿನ ಫೋಟೋ ಇದ್ರೆ ಆವತ್ತೇ ಹಾಕೋದು, ಯಾಕಂದ್ರೆ ನಾನು ಆವತ್ತು ಹೋಗಿ ಮೀಟ್ ಮಾಡಿದೆ ಅಂತ. ನನಗೆ ಏನಾದ್ರು ಬೇಜಾರಾದಾಗೆ ನಾನು ಹೋಗಿ ನಮ್ಮ ಅಣ್ಣನ ಮೀಟ್ ಮಾಡೋದು, ಮೀಟ್ ಮಾಡಿ ಆಗೋದು ಒಂದು ಫೋಟೋ ಏನೋ ಒಂಥರ ಖುಷಿ ಆಗುತ್ತೆ. ಅದಕ್ಕೋಸ್ಕರ ನಾನು ನಮ್ಮ ಅಣ್ಣನ ಆವಾಗ ಹೋಗಿ ಮೀಟ್ ಮಾಡೋದು. ಆಮೇಲೆ ಮತ್ತೆ ಇನ್ನೊಂದು upendra ಫಿಲಿಮು ಈ 20ನೇ ತಾರೀಕು ರಿಲೀಸ್ ಆಗುತ್ತೆ. ಅದಕ್ಕೋಸ್ಕರ ಒಂದು ಗಿಫ್ಟು. ಅಣ್ಣ, ನಿಮ್ಗೆ ಗಿಫ್ಟ್ ಕೇಳ್ತಾ ಇದ್ರಿ, ಆ ನರ್ತಕಿಯರಿಗೆ ಫ್ಯಾನ್ ಶೋ ಮಾಡ್ತಾ ಇದ್ರಿ. ನೀವು ಬಂದು ಆ ಫಿಲಿಮ್ನ, ನಾನು ಆವಾಗ upendra ಫಿಲಿಮ್ ನೋಡಿದೆ. ಅವಾಗ ನನ್ನ ಜೀವನದಾಗ ಒಂದು ಆಸೆ ಇತ್ತು, ನಾನು ನಿಮ್ಮನ್ನ ಒಂದ್ಸಲ ನೋಡ್ಬೇಕು ಅಂತ. ಆವಾಗ 25 ವರ್ಷದ ಹಿಂದೆ ನಾನು ಇವತ್ತು ಈ ಮಟ್ಟಕ್ಕೆ ಬಂದು ನಿಮ್ಮ ಪಕ್ಕ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ ಅಂದ್ರೆ ಅದು ಒಬ್ಬರು ತುಂಬಾ ಕಾರಣ. ಯಾರಂದ್ರೆ ನಮ್ಮ ರಾಜು, ನಮ್ಮ ಅಣ್ಣ ಹಳೇ ಡ್ರೈವರ್ ಅವರು. ಅವರಿಂದ ಇವತ್ತು ನಾನು ನಮ್ಮ ಅಣ್ಣ ಪಕ್ಕ ನಿಂತ್ಕೊಂಡು ಮಾತಾಡೋಕೆ ಕಾರಣ ಅಂದ್ರೆ ರಾಜು ಅವರಿಗೆ ನಾನು ತುಂಬಾ thanks. ಯಾಕಂದ್ರೆ ಇಂಥ ವ್ಯಕ್ತಿ ನಮ್ಮ ಅಣ್ಣನ್ನ ನೀವು ಪಕ್ಕದಲ್ಲಿ ನಿಂತ್ಕೊಂಡು ಮಾತಾಡ್ಸಕ್ಕ ನನ್ಗೆ ಅವಕಾಶ ಕೊಟ್ಟಿದ್ದೆ, ತುಂಬಾ thanks. ಹಂಗೆ ಸೆಪ್ಟೆಂಬರ್ 20ಗೆ ನಮ್ಮ ಅಣ್ಣ ನರ್ತಕಿ ಥಿಯೇಟರ್ ಬಂದು ನಮ್ಮ ಜೊತೆನೆ ಫ್ಯಾನ್ ಶೋ ನೋಡ್ಬೇಕು ಅನ್ನೋದು ನಮ್ಮ ಆಸೆ. ಅಭಿಮಾನಿಗಳ ಜೊತೆ ನಾನು ಅಭಿಮಾನಿಗಳಾಗಿ ನೋಡ್ಲೇಬೇಕು. ಅದು ಇವಾಗ ನಮ್ಮ ಫ್ಯಾನ್ಸ್ಗೆ ಅವ್ರ ಬಾಯಿಂದನೇ ಹೇಳ್ತಾರೆ. ಅದು ಗಿಫ್ಟ್ ನರ್ತಕಿ ಥಿಯೇಟರ್ಗೆ ನಮ್ಮ ಜೊತೆ ಬಂದು ನೋಡ್ಲೇಬೇಕು, ಇದು ಅವ್ರ ಬಾಯಿಂದನೇ ಹೇಳ್ಬೇಕು.
6 ಗಂಟೆಗೆ. ಇದು ನನಗೆ ನೀವು ಕೊಡ ಇಲ್ಲ, ನನ್ನ ಕೇಳೋ ಗಿಫ್ಟ್ ಈ ತರ ಕೇಳೋದ್ ನೀವು. ಇದು ನನಗೆ ಗಿಫ್ಟ್ ಕೊಟ್ಟಂಗಿದೆ ಇದು. ನೋಡಿ, ಇವರ ಮನಸ್ಸು ಎಷ್ಟು ಇದು ಅಂದ್ರೆ, ಮಗು ತರ ಅಂದ್ರೆ ಚಾಕ್ಲೇಟ್ ಅನ್ನ ತಗೊಂಬಂದಿಯಾರ, ಅಷ್ಟು ಮಗು ತರ ಇವರು.
ಇದು ಕಾರಣ ಏನಂದ್ರೆ ಚಾಕ್ಲೇಟ್ ಹಾರ ಇಲ್ಲಿ ಸಾವಿರಾರು ಅಭಿಮಾನಿಗಳು ಬಂದಿರ್ತಾರೆ. ಈ ಚಾಕ್ಲೇಟ್ ಹಾರ ಏನಂದ್ರೆ ದೇವ್ರು ಇವರು ಅಭಿಮಾನಿಗಳಿಗೆ ಅವ್ರ ಹೀರೋ ದೇವ್ರೆ. ಫಸ್ಟ್ ಈ ದೇವ್ರಿಗೆ ಯಾರು ಹಾಕ್ಬಿಟ್ಟು ಇಲ್ಲಿ ಬಂದಿರೋ ಎಲ್ಲಾ ಅಭಿಮಾನಿಗಳಿಗೂ ಇವಾಗ ಚಾಕ್ಲೇಟ್ ಹಾರ ಕೊಡ್ತೀರಿ. ಆಮೇಲೆ ಇನ್ನೊಂದು ಹಾರ ಮಾಡ್ತೀರಿ. ಅದು ಏನಂದ್ರೆ ನಮ್ದೊಂದು ಟೀಮ್ ಇದೆ, ಅದು ನಾವು ಮಾತ್ರ ತಿಂದ್ರೆ ಅಲ್ಲಿ ಇರೋರೆಲ್ಲ ಅನ್ಕೋತಾರೆ ನೋಡಿ ಅವ್ರು ಮಾತ್ರ ತಿಂದ್ರು ನಮ್ಗೆ ಕೊಟ್ಟಿಲ್ಲ ಅಂತ. ಯಾಕಂದ್ರೆ ಎಲ್ಲ ಅಭಿಮಾನಿಗೆ ಎಲ್ಲ ಹೀರೋ ದೇವ್ರೆ. ಅದಕ್ಕೆ ಈ ಚಾಕ್ಲೇಟ್ ಎಲ್ಲರಿಗೂ ಹಂಚಲೇಬೇಕಂದ್ಬಿಟ್ಟು ಈ ಚಾಕ್ಲೇಟ್ ಮಾಡಿರೋದು.
6 ಗಂಟೆ ಖಂಡಿತ ಬರ್ತೀನಪ್ಪ, ನಾನು ಇಲ್ಲ ಅನ್ನಕ್ಕಾಗಲ್ಲ. ನರ್ತಕಿ ಥಿಯೇಟ್ರು 6 ಗಂಟೆ ನಿಮ್ ಜೊತೆ ನಾನು ಪಿಕ್ಚರ್ ನೋಡ್ತೀನಿ. ಏ, ಇದ್ರಲ್ಲೇನು ಸ್ಕೆಚ್ ಸ್ಕೀಮ್ ಇಲ್ಲ ತಾನೆ? ಅಲ್ಲೊಂದ್ ಯಾವ್ದೋ ಇನ್ನೊಂದ್ ಪಿಕ್ಚರ್ ನಡೀತಾ ಇದೆ. ಅಲ್ಲಲ್ಲ, ಅಲ್ಲೊಂದ್ ವೀರೇಶಲ್ಲೂ ಇನ್ನೊಂದ್ ಶೋ ಇದೆ, ಹೋಗ್ಬೋದಾ?
ಅಲ್ಲೂ ಹೋಗಿ ಅಣ್ಣ, ನಾವ್ ಹೇಳೋದು ಏನಂದ್ರೆ ನಮ್ಮ ಹತ್ರನೂ ಬನ್ನಿ, ಅಲ್ಲೂ ಹೋಗಿ, ಅಲ್ಲೂ upendra ಮೂವಿನೇ, ಇಲ್ಲೂ upendra ಮೂವಿನೇ.
ಅಲ್ಲ, ಗೊತ್ತಿಲ್ಲ, ಅಲ್ಲಿ ಯಾರು ಕರೆದು, ಯಾರೋ ಕರೆದಂಗಿತ್ತು, ಯಾರದು? ಓ ಇಲ್ಲಿ ನೋಡಿ, ಓಕೆ, ಇಲ್ಲಿ 6 ಗಂಟೆಗೆ, ಅಲ್ಲಿ 6 ಇಲ್ಲಿ ಮುಗಿಸ್ಕೊಂಡು 6:30ಗಲ್ಲ, ಫಸ್ಟ್ ಹಾಫ್ ಇಲ್ಲಿ, ಸೆಕೆಂಡ್ ಹಾಫ್ ಅಲ್ಲಿ. Okay okay, thank you, thank you. ನೋಡಿ, ನನಗೆ ಡೌಟ್ ಬಂತು, ಅದಕ್ಕೆ ಕೇಳ್ಕೊಂಡು ಕ್ಲಿಯರ್ ಮಾಡ್ಕೊಂಡ್ಬಿಟ್ಟೆ. ಆಮೇಲೆ ಇವ್ರು ಅಲ್ಲೇ ಹಿಡ್ಕೊಂಡು ಕೂತ್ರೆ ನೀವು ಆಮೇಲೆ
ನೋಡಿ, ಇದೇ ನಮ್ಮ ಅಣ್ಣನ ದೊಡ್ಡ ಗುಣ. ಯಾವ ಅಭಿಮಾನಿಗಳಿಗೂ ಬೇಜಾರು ಮಾಡಲ್ಲ ಅಂದ್ರೆ ಇದೇ. ಇದಕ್ಕೆ ನಾನಲ್ಲ, ಎಲ್ಲ ಅಭಿಮಾನಿಗಳು ಇಷ್ಟಪಡೋದು.
ಇದು ಆಮೇಲೆ ಏ ತಗಡು ಅದ ಜೀವನದಲ್ಲಿ ತಗಡು, ಜೀವನದಲ್ಲಿ ಸಂಪಾದನೆ ಮಾಡು, ಮುಂದೆ ಬಾ. ಇಂಥ ಹುಡುಗಿ, ಇಂಥ ಒಬ್ಳಲ್ಲ, 1000 ಹುಡುಗಿ ನಿಂದ ಬೀಳ್ತಾಳೆ. ನೀನು ಕಿತ್ತೋಗಿರೋ ಹವಾಯಿ ಚಪ್ಪಲ ಕಡೆ ಅವಳಿಂದ ಎಷ್ಟೋದ್ರೂ ಕೂಡ ನಿನ್ಗೆ ಯಾರು ಸಿಗಲ್ಲ.
ಅಣ್ಣ, ನಾನು ಒಂದು ಪ್ರಶ್ನೆ ಕೇಳಬೇಕು. upendra ಫಿಲಿಮ್ಗೆ ಒಂದು ಪ್ರಶ್ನೆ ನಂಗೆ ಕಾಡ್ತಾ ಇರೋದು. upendra ಫಿಲಿಮ್ಗೆ ಅಪ್ಪನ ಆಸ್ತಿ ಮಗನಿಗೂ ಬ್ಯಾನ್ ಮಾಡ್ಬೇಕು ಅಂತ ನೀವ್ ಹೇಳ್ರಿ, ಅದು ಏನ್ ಹೇಳ್ರಿ ಅನ್ನೋದು ನಮ್ಗೆ ಹೇಳ್ಬೇಕಣ್ಣ.
ಅದೇ prajakeeya ನೋಡಿ, ಅವರೇ ಹೇಳ್ತಾರೆ.